ರಾಜ್ಯದಲ್ಲಿ ಎರಡನೇ ಹಂತದ ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಬೆಳಗಾವಿ ಮತ್ತು ಚಿಕ್ಕೋಡಿ ಕ್ಷೇತ್ರಗಳಲ್ಲಿ ಮುಕ್ತ ಮತ್ತು ಶಾಂತಿಯುತ ಮತದಾನಕ್ಕೆ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ ಎಂದು ಜಿಲ್ಲಾ ಚುನಾವಣಾಧಿಕಾರಿ ನಿತೇಶ್ ಪಾಟೀಲ್ ನಿನ್ನೆ ತಿಳಿಸಿದ್ದಾರೆ ಸುದ್ದಿಗಾರರೊಂದಿಗೆ ಅವರು ದಿವ್ಯಾಂಗರಿಗಾಗಿ ವಿಶೇಷ ಸೌಲಭ್ಯ ಕಲ್ಪಿಸಲಾಗಿದ್ದು ಎಂಟು ಮಾದರಿ ಮತಗಟ್ಟೆಗಳು ಹಾಗೂ ಎಂಟು ವಿಷಯಾಧಾರಿತ ಮತಗಟ್ಟೆಗಳನ್ನು ಸ್ಥಾಪಿಸಲಾಗಿದೆ ಅಗತ್ಯ ಸೇವಾ ಇಲಾಖೆಯ ಸಿಬ್ಬಂದಿಗೆ ಮತದಾನದ ವ್ಯವಸ್ಥೆ ಮಾಡಲಾಗಿತ್ತು ಒಟ್ಟು ಐನೂರ ಮೂವತ್ತೆರಡು ಮತದಾರರ ಪೈಕಿ ಮುನ್ನೂರ ಇಪ್ಪತ್ತೊಂದು ಮಂದಿ ತಮ್ಮ ಹಕ್ಕು ಚಲಾಯಿಸಿದ್ದಾರೆ ಎಂದು ತಿಳಿಸಿದರು ಜಿಲ್ಲೆಯಲ್ಲಿ ಸಾವಿರದ ನಾಲ್ಕು ಮತಗಟ್ಟೆಗಳನ್ನು ಸ್ಥಾಪಿಸಲಾಗಿದ್ದು ಒಟ್ಟು ಎರಡು ಕ್ಷೇತ್ರಗಳು ಸೇರಿ ನಲವತ್ತೊಂದು ಲಕ್ಷ ಐದು ಸಾವಿರದ ಇನ್ನೂರ ಇಪ್ಪತ್ತೈದು ಮತದಾರರಿದ್ದಾರೆ ಎಂದು ಜಿಲ್ಲಾ ಚುನಾವಣಾಧಿಕಾರಿ ತಿಳಿಸಿದರು ಎಲ್ಲ ರಾಜಕೀಯ ನಿಭಾಯಿಸಬೇಕಾಗತ್ತೆ ಸೊ ತಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ಏಳು ಮೇಗೆ ಮತದಾನ ಜರುಗಲಿದೆ ನಮ್ಮ ಬೆಳಗಾವಿ ಲೋಕಸಭಾ ಕ್ಷೇತ್ರಕ್ಕೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರಕ್ಕೆ ಮತ್ತು ಕಿತ್ತೂರು ಮತ್ತು ಖಾನಾಪುರದ್ದು ಕೂಡ ಸೊ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಹದಿನೆಂಟು ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ ಲೋಕಸಭಾ ಮತ್ತು ಬೆಳಗಾವಿ ಇದರಲ್ಲಿ ಹದಿಮೂರು ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ ತಮಗೆ ಈ ಎಲ್ಲ ಅಂಕಿಅಂಶಗಳನ್ನು ಕೂಡ ತಮಗೆ ಕೊಟ್ಟಿದ್ದೇವೆ ಚಿಕ್ಕೋಡಿ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಒಟ್ಟು ಹದಿನೇಳು ಲಕ್ಷದ ಅರವತ್ತೊಂದು ಸಾವಿರದ ಆರುನೂರ ತೊಂಬತ್ನಾಲ್ಕು ಮತದಾರರು ಇದ್ದಾರೆ ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಹತ್ತೊಂಬತ್ತು ಲಕ್ಷದ ಇಪ್ಪತ್ತ್ಮೂರು ಸಾವಿರದ ಏಳ್ನೂರ ಎಂಬತ್ತೆಂಟು ನಮ್ಮ ಇಡೀ ಜಿಲ್ಲೆ ಬೆಳಗಾವಿ ಜಿಲ್ಲೆಯಲ್ಲಿ ನಲ್ವತ್ತೊಂದು ಲಕ್ಷದ ಐದು ಸಾವಿರದ ಎರಡುನೂರ ಇಪ್ಪತ್ತೈದು ಮತದಾರರು ಇದ್ದಾರೆ ಅದೇ ಥರ ಸೇವಾ ಮತದಾರರು ಕೂಡ ಇಪ್ಪತ್ತು ಸಾವಿರದ ಒನ್ನೂರ ನಲ್ವತ್ನಾಲ್ಕಿದೆ ಅವರಿಗೆಲ್ಲರಿಗೂ ನಾವು ಇ ಟಿ ಪಿ ಪೇಸನ್ನು ಈಗಾಗಲೇ ರವಾನೆ ಮಾಡಿದರು ನಮ್ಮ ಜಿಲ್ಲೆಯಲ್ಲಿ ಯುವ ಮತದಾರರು ಇಡೀ ಕರ್ನಾಟಕ ರಾಜ್ಯದಲ್ಲೇ ಅತ್ಯಧಿಕ ಮತದಾರರು ಸಾವಿರದ ನಾಲ್ಕುನೂರ ಹತ್ತೊಂಬತ್ತು ಯುವ ಮತದಾರರು ಇದ್ದಾರೆ ಅವರೆಲ್ಲರಿಗೂ ನಾವು ಅವರ ಮನೆಗೆ ನಾವು ಥ್ರೂ ಪೋಸ್ಟಲ್ ಡಿಪಾರ್ಟ್ಮೆಂಟ್ ನಾವು ಪೋಸ್ಟನ್ನು ಮಾಡಿದ್ದೇವೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಭೀಮಾ ಶಂಕರ ಗುಳಿದ ಅತಿ ಸೂಕ್ಷ್ಮ ಮತಗಟ್ಟೆಗಳಲ್ಲಿ ವೆಬ್ ಕ್ಯಾಸ್ಟಿಂಗ್ ವ್ಯವಸ್ಥೆ ಕಲ್ಪಿಸಲಾಗಿದ್ದು ಜಿಲ್ಲಾಧಿಕಾರಿ ಕಚೇರಿಯಿಂದಲೇ ಮತಗಟ್ಟೆಗಳನ್ನು ವೀಕ್ಷಿಸಬಹುದಾಗಿದೆ

ವಾಪಸ್ ಎಕ್ಸ್ಟ್ರಾ ಆಫೀಸರ್ ಅವ್ರ ಜೊತೆ ಮತ್ತೆ ಒಂದು ಟೀಮ್ ಆಫ್ ಪೊಲೀಸ್ ಆಫೀಸರ್ಸ್ ಇರುತ್ತೆ ಇವರು ಆ ಒಂದು ಇಪ್ಪತ್ತು ಬೂತ್ಗಳ ಮಟ್ಟದಲ್ಲಿ ಯಾವುದೇ ಇಶ್ಯೂಸ್ ಅರೈಸ್ ಆದ್ರೂ ಇಮಿಡಿಯೇಟ್ಲಿ ಅಟೆಂಡ್ ಮಾಡ್ತಾರೆ ಈ ಎಲ್ಲಾ ಇಪ್ಪತ್ತು ಸಾರಿ ಸೆಕ್ಟರ್ ಮೊಬೈಲ್ ಗಳಿಗೆ ಡಿ ಸಿ ಆಫೀಸ್ ಅವರಿಂದ ಆಲ್ರೆಡಿ ಜಿ ಪಿ ಎಸ್ ಗಳನ್ನ ಹಾಕಿದೀವಿ ಈ ಜಿ ಪಿ ಎಸ್ ನಮ್ಮ ಕಂಟ್ರೋಲ್ ರೂಮ್ ಅಲ್ಲಿ ಇರುತ್ತೆ ಸೊ ನಮಗೆ ಒಂಥರ ಮೊಬೈಲ್ ಕಮಾಂಡ್ ಸೆಂಟರ್ ನಾವು ಯಾವುದೇ ಸಂದರ್ಭದಲ್ಲಿ ಎಲ್ಲೇ ಕಂಪ್ಲೇಂಟ್ ಈ ಟೀಮ್ ಗಳನ್ನ ತಕ್ಷಣ ಕಳಿಸಲಿಕ್ಕೆ ಸಾಧ್ಯ ಆಗಿದೆ ಸೊ ಇಷ್ಟೆಲ್ಲ ಹೆಚ್ಚಿನ ತಯಾರಿ ಇದೇ ಸರ್ತಿ ಪ್ರಥಮ ಬಾರಿಗೆ ಆಗ್ತಾ ಇದೆ ನಾವು ಕಂಪ್ಲೀಟ್ಲಿ ರೆಡಿ ಇದ್ದೀವಿ ಇನ್ನೊಂದು ಥ್ಯಾಂಕ್ಸ್ ಟು ನಮ್ಮ ಆರ್ ಓ ಬೆಳಗಾವಿ ಡಿ ಸಿ ಅವರು ಮತ್ತೆ ಆರ್ ಓ ಚಿಕ್ಕೋಡಿ ಅವರು ಪ್ರಥಮ ಬಾರಿಗೆ ನಮ್ಮ ಪೊಲೀಸರಿಗೆ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಪೋಸ್ಟರ್ ಬ್ಯಾಲೆಟ್ ಗಳನ್ನು ಕೂಡ ಈ ವರ್ಷ ಮಾಡಲಾಗಿದೆ ಈ ನಮ್ಮ ಮತ್ತೆ ಇ ಡಿ ಸಿ ಕೂಡ ಈ ಸರ್ತಿ ತುಂಬಾ ಹೆಚ್ಚಿನ ಪ್ರಮಾಣದಲ್ಲಿ ಕೊಟ್ಟಿದೆ ಕೆಲಸ ಮಾಡ್ತಾ ಇದ್ವಿ ಆದ್ರೆ ಅವರಿಗೆ ನಮ್ಮ ಸ್ವಂತ ಮತದಾನದ ಹಕ್ಕು ಪ್ರತಿ ಸರ್ತಿ ಮೊಟ್ಟೆ ಆಗ್ತಾ ಇತ್ತು ಬಟ್ ಈ ಸರ್ತಿ ಜಿಲ್ಲಾ ಅಡ್ಮಿನಿಸ್ಟ್ರೇಷನ್ ಸಹಯೋಗದೊಂದಿಗೆ ನಮ್ಮ ಜಿಲ್ಲೆಯಲ್ಲಿ ಒಂಬೈನೂರ ಎಪ್ಪತ್ತೆರಡು ಪೋಸ್ಟಲ್ ಪ್ಯಾಲೆಟ್ಸ್ಗಳು ಇಶ್ಯೂ